ಹರಿಹರ ನಗರದಲ್ಲಿ ಗಾಂಧಿನಗರದ ಫಸ್ಟ್ ಮೇನ್ ಫಸ್ಟ್ ಕ್ರಾಸಿನ ಒಂದು ಚರಂಡಿಯ ಕಾಮಗಾರಿಯನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಬೇಗನೆ ಪೂರ್ಣಗೊಳಿಸದೆ ಅರ್ಧಂಬರ್ಧ ಮಾಡಿ ನಿಲ್ಲಿಸಿರುವುದರಿಂದ ಗಾಂಧಿನಗರದ ನಿವಾಸಿಗಳಿಗೆ ಹಾಗೂ ಶಾಲಾ ಮಕ್ಕಳಿಗೆ, ಶಾಲಾ ವಾಹನಗಳಿಗೆ, ವೃದ್ಧರಿಗೆ ಓಡಾಡಲು ತುಂಬ ತೊಂದರೆಯಾಗುತ್ತಿದ್ದು, ಗಾಂಧಿನಗರದ ಅಕ್ಕಪಕ್ಕದ ಓಣಿಗಳು ಚಿಕ್ಕದಾಗಿದ್ದು ವಾಹನಗಳು ಓಡಾಡಲು ತುಂಬ ತೊಂದರೆಯಾಗುತ್ತಿದೆ. ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಸ್ಥಳೀಯರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಮ್ಮ ವಾಹಿನಿಯ ಮುಖಾಂತರ ನಗರಸಭೆ ಅಧಿಕಾರಿಗಳಿಗೆ ಹಾಗೂ ವಾರ್ಡಿನ ಸದಸ್ಯರುಗಳಿಗೆ ತಿಳಿಸುವುದೇನೆಂದರೆ, ನಾಳೆ ಈದ್ ಮಿಲಾದ್ ಹಬ್ಬ ಇರುವುದರಿಂದ ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಆಗದಿದ್ದಲ್ಲಿ ತಾತ್ಕಾಲಿಕವಾಗಿ ಪೈಪನ್ನು ಅಳವಡಿಸಿ ಓಡಾಡಲು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ. ಸೇ ವರದಿ Sheikh Altaf, smart news, Harihara.
Gandhinagar first cross ಮೊನ್ನೆ ಅಧಿಕಾರಿಗಳು, ಕೌನ್ಸ್ಲರ್ಗಳು ಎಲ್ಲ ಸೇರಿ ಈ ಕಡೆ ಭಾಗ ಚರಂಡಿ ಮಾಡಿದರು. ಮಾಡಿದಾಗ ಅದು ಸ್ವಲ್ಪ ನೀರು ಹೋಗ್ತಾ ಇಲ್ಲ ಅಂತ ಹೇಳಿ ಇಲ್ಲಿದು ಪೈಪೆಲ್ಲ ತೆಗ್ದು, ಡಕ್ಕೆಲ್ಲ ತೆಗ್ದು, ಎಲ್ಲ ಹೊಡೆದು ಹಾಗೆ ಬಿಟ್ಟಿದ್ದಾರೆ. ಬಿಟ್ಟು ಒಂದು ತಿಂಗಳಾಗಕ್ಕೆ ಬಂತು. ಅಧಿಕಾರಿಗಳಿಗೆ, ಕೌನ್ಸ್ಲರ್ಗಳಿಗೆ ಹೇಳಿ ಹೇಳಿ ಸಹಕಾರ ಮಾಡಿಕೊಡಿ, ನಾ ಸಿ ಸಿ ಆಸ್ಪತ್ರೆಗೆ ಜನ ಓಡಾಡೋದಂಥೇಳಿ ನಾನು ಎಷ್ಟು ಸಲ ಅವರಿಗೆ ನಗರಸಭೆದವ್ರಿಗೆ ಕರೆಸಿದ್ದೀನಿ, ಪಿ ಡಬ್ಲ್ಯೂ ಅವ್ರಿಗೆ ಕರೆಸಿದ್ದೀನಿ, ಅಧ್ಯಕ್ಷರನ್ನ ಬಂದಿದ್ದರು. ಯಾರು ಅದು ಕಿವಿಗೆ ಗಮನ ತಗೊತಾ ಇಲ್ಲ. ಆಮೇಲೆ ಏನು ಹೇಳ್ಬೇಕಂದ್ರೆ ಜನಕ್ಕೆ ಹೆಣ್ಮಕ್ಕಳು ಮಕ್ಕಳು ಮರಿ ಶಾಲೆಗೆ ಹೋಗೋರಿಗೆ ಸಾರ್ವಜನಿಕ ಜನಕ್ಕೆ ಭಾಳ ತೊಂದರೆ ಆಗುತ್ತೆ. ಆಮೇಲೆ ಅಂಗಡಿಗಳು ಇರೋರಿಗೆ ಅವರಿಗೆಲ್ಲ ತೊಂದರೆ ಆಗುತ್ತೆ. ಕೌನ್ಸ್ಲರ್ ನಮ್ಮ ಇಬ್ರಾಹಿಂ ಸಾಬ್ ಕೌನ್ಸ್ಲರಿಗೆ ಹೇಳಿ ಹೇಳಿ ಸಾಕಾಯಿತು. ಇವತ್ತು ಹಾಕಿಸ್ತೀನಿ, ನಾಳೆ ಹಾಕಿಸ್ತೀನಿ ಅಂತ ಹೇಳಿ ಹಳೆ ಪೈಪು ಜೆ ಸಿ ಬಿ ಬೆಳಗ್ಗೆ ತಂದು ತಕ್ಕೊಂಡು ಹೋದರು. ನಾಲ್ಕೈದು ದಿವಸದಿಂದ ಹಳೆ ಪೈಪ್ ತೊಗೊಂಡೋಗಿ ಹೊಸ ಪೈಪ್ ಹಾಕ್ತೀನಿ ಅಂತ ಹೇಳಿದರು, ಅದನ್ನು ಹಾಕಿಲ್ಲ.
ಈಗ ಮತ್ತೆ ಚರಂಡಿಗೆ ಎಷ್ಟೇ ಐತಿ, ಎಷ್ಟೇ ತೊಗೊಂಬಂದ್ಯಾರ ಅಂತ ಹೇಳ್ತಿದ್ರಲ್ಲ.
ಇಷ್ಟೇ ಇದ್ದರಿಗೆ ಬಿಡ್ಬೋದಲ್ಲ ಸರ್, ಇಷ್ಟೇ ಇದ್ದರಿಗೆ ಬಿಡ್ರಿ. ಅಧಿಕಾರಿಗಳು ಇಷ್ಟೇ ರೋಡಿಗೆ ಇಷ್ಟೇ ಇಲ್ಲಲ್ಲ, ರೋಡಿಗೆ ಇಷ್ಟೇ ಇದ್ದರೆ ಯಾಕೆ ಹೊಡೆಗೆ ಹೋಗಿದ್ರು? ಮಾಡಕ್ಕೆ ಹೇಳ್ತಾ ಇದಾರ ನಗರಸಭೆ ಅಧಿಕಾರಿಗಳು, ಕೌನ್ಸ್ಲರ್ಗಳು ಎಲ್ಲರಿಗೆ ಅವರು ಹೇಳಿದಾರ, ಹಬ್ಬ ಬೇರೆ ಇದೆ, ಜಲ್ದಿ ಮಾಡಿಕೊಡಿ ಅಂತೇಳಿ.
ಆಗಿಲ್ಲ ಅಂದ್ರೆ ಹೇಳ್ರಿ, ನಾವು ಮನೆ ಮನೆಯಿಂದ ದುಡ್ಡು ತಗೊಂಡು.
ಆಗಲ್ಲ ಅಂತ ಹೇಳಿದರೆ ಅವರು ಒಂದು ಸ್ಟೇಟ್ಮೆಂಟ್ ಕೊಳ್ಳಿ, ಬರೆದುಕೊಳ್ಳಿ. ಬೇಕಾದರೆ ನಾವು ಒಂದು ಒಂದು ಮನೆಗೆ ಬರೀ ಹತ್ತು ನೂರು ರೂಪಾಯಿ ಜಮಾ ಮಾಡಿ ಅದು ಜನಕ್ಕೆ ಓಡಾಡೋಕ್ಕೆ ಸಹಕಾರ ಮಾಡಿಕೊಡ್ತೀವಿ. ಓ ನಮ್ಮ ದುಡ್ಡಿನ ಮತ್ತೆ ಆಗಲ್ಲ ಅಂತ ಅಗಿ ಅಧಿಕಾರಿಗಳು ಆಗಲ್ಲ ಅಂತ ಹೇಳಿ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರೆ ನಾವು ಮಾಡಿಸ್ತೀವಿ ಮತ್ತೆ.
ಲೆಟರ್ ಬರೆದು ಕೊಡ್ಬೇಕು ಅವರು ಆಗೋದಿಲ್ಲ ಅಂತ ಹೇಳಿ.
ಹಾಂ, ಲೆಟರ್ ಬರೆದು ಕೊಳ್ಳಿ ಅಲ್ಲ, ಆಗಲ್ಲ ಅಂತ ಹೇಳಿ ನಾವು ಮಾಡಿಸ್ಕೊಡ್ತೀವಲ್ಲ. ನಾವೇ ಮನೆಗೆ ಹತ್ತತ್ತ ನೂರು ನೂರು ರೂಪಾಯಿ ಇಸ್ಕೊಂಡು ಅದು ಡಕ್ ಸ್ಲಾಪ್ ಮಾಡಿಸ್ಕೊಂತೀವಿ, ನಾವೇ ಓಡಾಡ್ತೀವಿ. ಜನಕ್ಕೆ ಭಾಳ ತೊಂದರೆ ಆಗತ್ತೆ ರೀ, ಮಕ್ಕಳ ಮರಿ ಹೆಣ್ಮಕ್ಳು ಓಡಾಡೋಕ್ಕೆ ಭಾಳ ತೊಂದರೆ ಆಗಿದೆ.
ಇವತ್ತು ಸಾಯಂಕಾಲ ತನಕ ನೋಡ್ತೀವಿ, ಇಲ್ಲ ರೋಡ್ ಬಂದ್ ಮಾಡಿಬಿಡ್ತೀವಿ ರೀ, ಪೂರಾ ಪೂರಾ ಬ್ಲಾಕ್ ಮಾಡ್ಬಿಡ್ತೀವಿ. ಪಬ್ಲಿಕ್ ಭಾಳ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಸಹಕಾರ ಮಾಡಿಕೊಡಿ ಅಂತ ಕೇಳಕತ್ತೀವಿ.
ನಾಳೆ ಬೇರೆ ಹಬ್ಬ ಇದೆ, ಗಣೇಶ ಹಬ್ಬ ಇದೆ, ಗಣೇಶ ಚೌತಿ ಇದೆ.
ಆ ನಾಳೆ ಬೇರೆ ಹಬ್ಬ ಇದೆ, ಇವತ್ತು ಸಾಯಂಕಾಲ ತನಕ ಎಲ್ಲ ಕ್ಲಿಯರ್ ಮಾಡ್ಕೊಡ್ಬೇಕು ನೀವು.
ಧನ್ಯವಾದ.
ಅಲ್ಲಿರುವ ಪೊಲೀಸ್ ಸ್ಟೇಷನ್ನಿಂದ ಒಳದಂಡಿ ತನಕ ಇರುವ ರಸ್ತೆಯಲ್ಲಿ ಇದು ನೂರಿಪ್ಪತ್ತಡಿ ರೋಡ್ ಅಂತ ಮಾಡಿದರು ಹಿಂದೆ ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ. ಯಾವ ನೋಟಿಸ್ ಇಲ್ದೇ ಎನಿ ಇಲ್ದೇ ಎಲ್ಲ ಅಧಿಕಾರಿಗಳು, ಡಿ ಸಿ, ತಹಸೀಲ್ದಾರು, ಆಮೇಲೆ ಪೊಲೀಸ್ ಸ್ಟೇಷನ್ನವರು ಎಲ್ಲರೂ ಸೇರಿ ಎಲ್ಲರೂ ಹೊಡೆದ್ರು, ಬಿಲ್ಡಿಂಗ ಹೊಡೆದ್ರು. ಯಾವ ಏನಿಲ್ಲ, ನಮ್ಗೆ ಯಾವ ಪರಿಹಾರನೂ ಇಲ್ಲ, ಯಾವ ಏನಿಲ್ಲ. ನಮ್ಮ ಜಾಗದಲ್ಲಿ ನಮಗೆ ನಾವು ಸ್ಟೇ ತಂದಿದ್ದೇವೆ, ಗೋರ್ಮೆಂಟ್ ಜಾಗದಾಗ ನಾವು ಸ್ಟೇ ತಂದಿಲ್ಲ. ಈ ಪಿ ಬಿ ರಸ್ತೆಯಲ್ಲಿರುವ ಬಲಗಡೆ ಗಾಂಧಿನಗರದಲ್ಲಿರುವಂಥ ರಸ್ತೆ ಫಸ್ಟ್ ಕ್ರಾಸಿಂದ ಹಿಡಿದು ಒಳಿದಂಡಿ ತನಕನೂ ರಸ್ತೆ ಮ ಚರಂಡಿ ಮಾಡ್ಕೊಳಕ್ಕೆ ನಮ್ದು ಯಾವ ಅಭ್ಯಂತರ ಇಲ್ಲ. ಅವ್ರ ಜಾಗ ಅವರಲ್ಲಿದೆ, ನಮ್ಮ ಜಾಗದಾಗ ಬಂದರೆ ನಮ್ಮ ಸ್ಟೇ ಇದೆ, ನಮ್ಮ ಜಾಗದಾಗ ಸ್ಟೇ ಇದೆ ಹೊರತು ಸರ್ಕಾರಿ ಜಾಗದಲ್ಲಿ ಸ್ಟೇ ಇಲ್ಲ. ದಯವಿಟ್ಟು ಈಗಿರೋ ಚರಂಡಿನ ವ್ಯವಸ್ಥೆ ಮಾಡ್ಕೊಂಡು ಹೋಗ್ರಿ.
ಈ ಗಾಂಧಿನಗರ್ ಫಸ್ಟ್ ಮೇನಲ್ಲಿ ಕೆಲವು ದಿನದಿಂದ ಭಾಳ ತೊಂದರೆ ಆಗ್ತಾ ಇದೆ. ಫಸ್ಟ್ ಮೇನ್ ಇಲ್ಲಿ ಇ ಎಸ್ ಸಿ ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲ್ಗೆ ಪೇಷಂಟ್ಗಳು ಬರೋದು ಹೋಗೋದು ತೊಂದರೆ ಆಗ್ತಾ ಇದೆ. ಬಟ್ ಮತ್ತು ಇಲ್ಲಿ ಕೌನ್ಸಿಲರ್ಗಳು ಅವರಾಗಲಿ ಅಧ್ಯಕ್ಷರು ಆಗಲಿ ಒಂದು ಸಲಿನೂ ವಿಸಿಟ್ ಮಾಡಿಲ್ಲ, ಮಾಡಿಲ್ಲ, ಮಾಡ್ತಾ ಇಲ್ಲ. ಬಗೆಹರಿಸ್ರಿ. ಈಗ ಮೂರು ಹಬ್ಬ ಇದೆ, ಈಗ ಗಣೇಶ ಚೌತ್ರಿ ಇದೆ, ಈದ್ ಮಿಲಾದ್ ಇದೆ, ಕಿಸ್ಮ ಕ್ರಿಸ್ಮಸ್ ಇದೆ, ಅದೆಲ್ಲ ಹಬ್ಬಗಳು ಇದೆ. ಆ ಹಬ್ಬಗಳಿಗೆ ಎಲ್ಲರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡೋಕ್ಕೆ ನಾವು ಕೇಳ್ಕೊತಾ ಇದ್ದೀವಿ.
ಇವ್ರದ್ದು ಡಿಪಾರ್ಟ್ಮೆಂಟು ಲಾ ಡಿಪಾರ್ಟ್ಮೆಂಟ್ ಇಲ್ಲ, ಇವ್ರದ್ದು ಮುನ್ಸಿಪಾಲ್ಟಿ ಅವ್ರದ್ದು ವಕೀಲರಿಲ್ಲ. ಇವ್ರಿಗೇನು ತೊಂದರೆ? ಐದೈದು ವರ್ಷ ತನಕ ಕೇಸ್ ಒಂದು ಇಷ್ಟೇ ಹಾರ್ಸೋಕ್ಕಾಗಲ್ಲ ಇವ್ರಿಗೆ. ಸರ್ಕಾರದಿಂದ ಬೇಕಾದಷ್ಟು ಸ- ಇವು ಇರ್ತವೆ ಪೇಪರ್ಸು. ಕ್ಲೀನಾಗಿ ಒಂದು ವಾರ ಅಲ್ಲ, ಒಂದು ಆರೇ ತಿಂಗಳದಾಗ ನಾವು ಹಾರಿಸ್ತೀವಿ. ನಮ್ಮ ಕೈಯಾಗ ಪವರ್ ಕೊಡಲಿ. ಯಾವ್ದಾರ ಇಷ್ಟೇ ಇರೋದು ಏನು ಅದು ಇಷ್ಟೇನು ವರ್ಷಾನುಗಟ್ಲೆ ಇರೋಕ್ಕಾಗಲ್ಲ. ಇದ್ದರೂ ನಿಮಗೆ ಅದಕ್ಕೆ ಹೋರಾಟ ಮಾಡೋಕೆ ನಿಮಗೆ ಶಕ್ತಿ ಇಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ ಇಲ್ಲ, ನಿಮ್ಮ ಮುನ್ಸಿಪಾಲ್ಟಿ ಡಿಪಾರ್ಟ್ಮೆಂಟಲ್ಲಿ ಲಾ ಡಿಪಾರ್ಟ್ಮೆಂಟ್ ಇಲ್ಲ ಏನ್ರಿ? ವಕೀಲರಿಗೆ ಸಂಬಳ ಕೊಡ್ತೀರಲ್ಲ ಮುನ್ಸಿಪಾಲ್ಟಿಯಿಂದ, ಅವ್ರು ಅದಕ್ಕೆ ಹಾಗೆ ಇಟ್ಕೊಂಡಿದ್ದಾರ? ಅವ್ರಿಗೆ ಹೇಳಿ ಹಚ್ಚಿ ಕ್ಯಾನ್ಸಲ್ ಮಾಡಿಸ್ರಿ, ಇಷ್ಟೇ ಹಾರಿಸ್ರಿ.